ಗುರು ಸೇವಾ ಬಳಗದ ಸಾತ್ವಿಕ ಧರ್ಮಾಭಿಮಾನಿಗಳೇ, ಸೆಪ್ಟೆಂಬರ್ 11ನೇ ತಾರೀಕಿನಿಂದ ಕೇದಾರನಾಥನ ಯಾತ್ರೆಯ ಪ್ರಾರಂಭಿಸಿ Kedarnath, ಮಧ್ಯಮಹೇಶ್ವರ್, ಗೋಪೇಶ್ವರ್, ತುಂಗನಾಥ್ ಮತ್ತು ಕಲ್ಪನಾಥ್, ಗೌರಿಕುಂಡ, ಗುಪ್ತಕಾಶಿ, ತ್ರಿಜೋಗಿ ನಾರಾಯಣ ಅನೇಕ ಪುಣ್ಯಕ್ಷೇತ್ರಗಳ ದರ್ಶನವನ್ನ ತಾವೆಲ್ಲ ಮಾಡಿಕೊಂಡು ಕೃತಾರ್ಥರಾಗಿದ್ದೀರಿ. ಪ್ರಾಯಶಃ ನೀವು ದರ್ಶನ ಮಾಡಿದ ಬಗೆ, ಭಗವಂತ ನಿಮಗೆ ದರ್ಶನ ಕೊಟ್ಟಂತ ವಿಚಾರ ಬಹಳ ಅದ್ಭುತವಾದಂಥದ್ದು. ಯಾವುದೇ ಯಾತ್ರಿಗಳಿಗೆ ಇಷ್ಟು ಸುಲಭ ಹಾಗೂ ಸಹಜವಾಗಿ ಭಗವಂತ ದರ್ಶನವನ್ನು ಕೊಡುವಂಥದ್ದು ಬಹಳ ವಿರಳ. ಹಿಮಾಲಯದ ದೈವದ ದರ್ಶನ ಮಾಡ್ಕೋಬೇಕು ಅಂತ ಕೇಳಿದ್ರೆ ಶುಕ್ರ ಸೌಭಾಗ್ಯದ ಫಲದಿಂದ ಸಾಧ್ಯ. ಅದಕ್ಕೆ ಹೇಳ್ತಾರೆ, ಪೂರ್ವ ಸುಕೃತಾದಿ ದೇವೋ ಲಭ್ಯಂತ ನಚ ಪಾರ್ಥಿನೇವ. ಪೂರ್ವ ಸುಕೃತದ ಪುಣ್ಯದ ಫಲವಾಗಿ ಈ ಯೋಗ ಲಭ್ಯವಾಗತ್ತೆ. ಶಿವಯೋಗಿ ಸ್ವಾಮಿ ಕಂಬಾಳಿ ಮಠರವರ ಸಾರಥ್ಯದಲ್ಲಿ ತಾವೆಲ್ಲರೂ ಕೂಡ ಬಹಳ ಸುಂದರವಾಗಿ ದರ್ಶನ ಮಾಡಿಕೊಂಡಿದ್ದೀರಿ. ಇವೆಲ್ಲ ಅಸಾಮಾನ್ಯವಾದಂಥ ದೈವ ಶಕ್ತಿಗಳು. ಪ್ರಾಯಶಃ ಮೊದಲು ಕೇದಾರನಾಥನ ದರ್ಶನ ಮಾಡಿದ್ರಿ. ಕೇದಾರನಾಥ ಶಿವನ ಪೃಷ್ಠಭಾಗ ಮತ್ತು 12 ಜ್ಯೋತಿರ್ಲಿಂಗಗಳಲ್ಲಿ ಅಗ್ರಗಣ್ಯ ಸ್ಥಾನದಲ್ಲಿರುವಂಥ ಕೇದಾರನಾಥ ಜ್ಯೋತಿರ್ಲಿಂಗ. ಇದು ದರ್ಶನ ಸ್ಪರ್ಶದಿಂದ ಗುರುಹತ್ಯ, ವಸುಹತ್ಯ, ಭ್ರಾತೃಹತ್ಯ, ಸ್ವಗೋತ್ರ ಹತ್ಯ, ಮಾತಾ ಪಿತೃ ಶಾಪ, ಗುರು ಶಾಪ, ಋಷಿ ಶಾಪ, ಮುನಿ ಶಾಪ, ಸ್ತ್ರೀ ಶಾಪ, ಗೋಶಾಪ, ಭೂಶಾಪ, ಈ ಎಲ್ಲ ಪಾಪ ತಾಪ ಶಾಪಗಳಿಂದ ದೂರವಾಗಲಿಕ್ಕೆ ಪುಣ್ಯ ಯೋಗ ಪ್ರಾಪ್ತವಾಗತ್ತೆ. ಅಂತ ವಿಶೇಷವಾದಂಥ ಸ್ಥಾನವನ್ನ ಬಹಳ ಭಕ್ತಿ ಶ್ರದ್ಧೆಯಿಂದ ತಾವೆಲ್ಲ ದರ್ಶನ ಮಾಡಿಕೊಂಡಿರಿ. ಆ ಭಗವಂತ ನಿಮಗೆ ದರ್ಶನ ಕೊಟ್ಟಂತ ಬಗೆ ಅಪರಂಪಾರ್. ಅದೆಲ್ಲ ಕಂಬಳಿ ಭಟ್ರು ಹೇಳಿದ್ರು, ಅಲ್ಲಿ ಪ್ರಧಾನ ಅರ್ಚಕರು ಮಾತಾಡಿದ್ರು, ನಿಮ್ಮ ಜೊತೆಗೆ ಬಂದಂತ ಅನೇಕ ಜನ, ಮೊನ್ನೆ ಬಂದಂತ ವಾಪಸ್ ಬಂದಂತ ನಮ್ಮ ವೀರೇಶ್ ಅವರು, ಇಂಜಿನಿಯರ್ ಅವರು, ಅರುಣ್ ಅವರು ಎಲ್ಲ ವಿವರವಾಗಿ ಮಾಹಿತಿ ಕೊಟ್ಟರು. ಪ್ರಾಯಶಃ ಇದೆಲ್ಲ ನಿಮ್ಮ ಸುಕೃತ ಸೌಭಾಗ್ಯ ಮತ್ತು ಶುದ್ಧ ಮತ್ತು ದೃಢ ಸತ್ಯ ಸಂಕಲ್ಪದ ಫಲ. ಹಾಗಾಗಿ ಭಗವಂತ ಅಷ್ಟು ವಿಶೇಷವಾಗಿ ದರ್ಶನ ಕೊಟ್ಟಿದ್ದಾನೆ. ನೀವು ಪೂಜಾ ಅಭಿಷೇಕದಲ್ಲಿ ಭಾಗವಹಿಸಿದ್ದೀರಿ. ಪ್ರಾಯಶಃ ಶಂಕರ್ಲಿಂಗ್ ಪ್ರಧಾನ ಅರ್ಚಕರು ಹೇಳ್ತಾ ಇದ್ರು, ಈ ವರ್ಷದಲ್ಲಿ ಇಷ್ಟು ವಿಶೇಷವಾಗಿ ದರ್ಶನವನ್ನು ಮಾಡಿಕೊಂಡಂತ ಬ್ಯಾಚ್ ಏನಾದರೂ ಇದ್ರೆ ಇದೇ ಬಳಗದವರು ಅಂತ ಹೇಳಿದ್ದಾರೆ ಹೊರತು ಮತ್ತೆ ಯಾರಿಗೂ ಇಷ್ಟು ವಿಶೇಷವಾಗಿ ದರ್ಶನ ಆಗಿಲ್ಲ ಅಂತ ತಿಳಿಸಿದ್ರು. ಅಲ್ಲಿಂದ ಬಹಳ ಪರಿಶ್ರಮದಿಂದ ಭಗವಂತನ ಧ್ಯಾನ ಮಾಡ್ತಾ ಮಾಡ್ತಾ ನೀವು ಊಖೀಮಠಕ್ಕೆ ಬಂದ್ರಿ.
ಅಲ್ಲಿ ಓಂಕಾರೇಶ್ವರಮಂದಿರ ದರ್ಶನ ತಗೊಂಡಿರಿ. ಓಂಕಾರೇಶ್ವರ ಅಂತ ಕೇಳಿದ್ರೆ 6 ತಿಂಗಳು ಕೇದಾರನಾಥ ಮತ್ತು ಮಧ್ಯಮಹೇಶ್ವರ ಅಲ್ಲಿರುವಂತ ಅದು ಸ್ಥಾನ, ಗದ್ದಿ ಸ್ಥಾನ ಅಂತ ಕರೀತಾರೆ. ಅಲ್ಲಿ ಒಳಗಡೆ ಯಾರಿಗೂ ಪ್ರವೇಶ ಇರಲ್ಲ, ಕೇವಲ Jagadguru ಗಳು ಮತ್ತು ಪ್ರಧಾನ ಅರ್ಚಕರಿಗೆ ಅಷ್ಟೇ ಪ್ರವೇಶ ಇರುತ್ತೆ. ಅಂದ್ರೆ ಮಾಂಧಾತ ಅನ್ನುವಂಥ ಸೂರ್ಯವಂಶದ ರಾಜ ಅಲ್ಲಿ ಅನೇಕ ವರ್ಷಗಳ ಕಾಲ ತಪವನ್ನಾಚರಿಸಿ, 1,000 ವರ್ಷಗಳ ಕಾಲ ತಪೋವನ್ನಾಚರಿಸಿ ಒಂಟಿಗಾಲಿನಲ್ಲಿ ನಿಂತು ಭಗವಂತನನ್ನ ಪ್ರಸನ್ನತೆಗೊಳಿಸಿ ಅನುಗ್ರಹ ಪಡೆದಿದ್ದಾನೆ. ಪರಮಾತ್ಮ ಓಂಕಾರ ರೂಪದಲ್ಲಿ ದರ್ಶನವನ್ನು ಕೊಟ್ಟಿದ್ದಾನೆ. ಹಾಗಾಗಿ ಓಂಕಾರೇಶ್ವರಮಂದಿರ ಅಂತ ಅದು ಪ್ರಖ್ಯಾತಿಯನ್ನ ಪಡೆದಿದೆ. ಆ ಓಂಕಾರೇಶ್ವರಮಂದಿರ ಸ್ವಾಮಿಯ ದರ್ಶನವನ್ನು ಮಾಡ್ಕೊಂಡ್ರಿ. ಮತ್ತು ಚಂಡಿಕಾದೇವಿ ಅಲ್ಲಿ ಪ್ರಕಟ ಆಗಿರುವಂಥದ್ದು, ತಪಸ್ಸನ್ನು ಮಾಡಿರುವಂಥ ಸ್ಥಳ, ಆ ದರ್ಶನ ಮಾಡಿದ್ರಿ. ಆನಂತರ ವಾರಾಹಿ ಮಾತೆಯ ದರ್ಶನ ಮಾಡ್ಕೊಂಡಿರಿ. ಆನಂತರ ಪಂಚ ಕೇದಾರಗಳ ಪ್ರತೀಕವಾದಂಥ Jagadguru ಗಳ ಗದ್ದಿಗೆ ಸಮಾಧಿ ದರ್ಶನ ಮಾಡ್ಕೊಂಡಿರಿ. ಆನಂತರ ಮತ್ತೆ ಮಧ್ಯಮಹೇಶ್ವರ ಸ್ವಾಮಿ ದರ್ಶನಕ್ಕೆ ಹೋದ್ರಿ. ಒಂದಷ್ಟು ಜನ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ರಿ. ಮಧ್ಯಮಹೇಶ್ವರ ಶಿವನ ನಾಭಿಸ್ಥಾನ. ಬಹುಶಃ ಹೋಗಿ ಬಂದಂತವ್ರಿ ನಿಮಗೆಲ್ಲ ಅನುಭವದಲ್ಲಿದೆ, ತುಂಬಾ ಕಠಿಣ ಮತ್ತು ಕ್ಲಿಷ್ಟವಾದಂತ ಮಾರ್ಗ. ಅಲ್ಲಿ ಹೋಗಿ ಬಂದ್ರೆ ಪುನರ್ಜನ್ಮ ಅನ್ನುವಂಥ ಭಾವ ನಿರ್ಮಾಣ ಆಗತ್ತೆ. ಆದ್ರೂ ಕೂಡ ಅಲ್ಲಿ ನೀವೆಲ್ಲ ಮುಟ್ಟಿದ ಮೇಲೆ, ಅಲ್ಲಿ ಹೋಗಿ ದರ್ಶನ ಮಾಡಿದ ಮೇಲೆ ನಿಮ್ಮೆಲ್ಲ ನೋವು ಕೂಡ ಮರೆಸುವಂತ ಸ್ಥಳ ಯಾವ್ದಾದ್ರು ಇದ್ರೆ, ಮಾತೃಸ್ಥಾನ ಯಾವ್ದಾದ್ರು ಇದ್ರೆ ಅದು ಮಧ್ಯಮಹೇಶ್ವರ ಶಿವನ ನಾಭಿಸ್ಥಾನ. ಆ ಸ್ಥಾನವನ್ನ ದರ್ಶನ ಮಾಡಿ ನಿಮ್ಮನ್ನೇ ನೀವೆಲ್ಲ ಮೈ ಮರೆತು ಭಗವಂತನ ಪೂಜಾ, ಧ್ಯಾನ, ಜಪ, ತಪ ಆರಾಧನೆ ಮಾಡಿ ಮಧ್ಯಮಹೇಶ್ವರ ಸ್ವಾಮಿಯ ಅನುಗ್ರಹಕ್ಕೂ ಕೂಡ ನೀವೆಲ್ಲ ಪಾತ್ರರಾದ್ರಿ. ಅದು ಒಂದು ಸೌಭಾಗ್ಯ. ಅದ್ರ ಜೊತೆಗೆ ಬೂಡಾಮದಮೇಶ್ವರ ಅಂತೇಳಿ ಅವ ಮಧ್ಯಮಹೇಶ್ವರ ವೃದ್ಧನಾಗಿ ಹೋಗಿ ಮೇಲೆ ಪ್ರಕೃತಿಯನ್ನ ದರ್ಶನ ಮಾಡ್ತಿದ್ದ ಅಂತ ಹೇಳಿ ಪ್ರತೀತಿ. ಆ ದರ್ಶನವನ್ನ, ಬೂಡಾಮದಮೇಶ್ವರ ದರ್ಶನವನ್ನು ಮಾಡಿದ್ದೀರಿ. ನಾವು 2015ನೇ ಇಸ್ವಿಯಲ್ಲಿ ಮಧ್ಯಮಹೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿದ್ದಾಗ ನಿತ್ಯ ಹೋಗಿ ಬೂಡಾಮದಮೇಶ್ವರ ದರ್ಶನ ಮಾಡಿ ಸ್ತೋತ್ರ ಪಾರಾಯಣ ಮಾಡಿ ಮತ್ತೆ 6 ಗಂಟೆ ಕೆಳಗೆ ಬಂದಿರ್ತಿದ್ವಿ. ಅದು ಆ ಸೌಂದರ್ಯ, ಆ ಭಾವ, ಆ ಪ್ರೇಮ ನೀವು ಅನುಭವಿಸಿದಂತ ನಿಮಗೆ ಗುರುತು. ಅಂತ ವಿಶೇಷವಾದಂತ ಸ್ಥಳದ ದರ್ಶನವನ್ನು ಕೂಡ ಬಹಳ ಸುರಕ್ಷಿತವಾಗಿ ಮಾಡ್ಕೊಂಡು ಬಂದ್ರಿ. ಆನಂತರದಲ್ಲಿ ಗುಪ್ತಕಾಶಿ ದರ್ಶನ ಮಾಡಿದ್ರಿ. ಗುಪ್ತಕಾಶಿ ವಿಶೇಷತೆ ಏನು ಅಂತ ಕೇಳಿದ್ರೆ, ಪಂಚಪಾಂಡವರಿಗೆ ಭಗವಂತ ಗುಪ್ತನಾಗಿರ್ತಾನೆ, ದರ್ಶನ ಕೊಟ್ಟಿರಲ್ಲ. ಹಾಗಾಗಿ ಗುಪ್ತನಾಗಿರೋದ್ರಿಂದ ಅದಕ್ಕೆ ಗುಪ್ತಕಾಶಿ ಅಂತ ಕರೀತಾ ಇದ್ದಾರೆ. ತುಂಬಾ ವಿಶಿಷ್ಟವಾದ ಸ್ಥಳ ಅದು ಕೂಡ. ಆನಂತರ ತ್ರಿಜೋಗಿ ನಾರಾಯಣ ಅಂತ, ತ್ರಿಯುಗಿ ನಾರಾಯಣ ಅಂತ ಕೂಡ ಕರೀತಾರೆ. ಅದು ಶಿವಪಾರ್ವತಿಯರು ವಿವಾಹವಾದಂತ ಸ್ಥಳ, ಶಿವಪಾರ್ವತಿಯರು ಮದುವೆ ಆದಂತ ಸ್ಥಳ. ಅದರ ದರ್ಶನ ಕೂಡ ನೀವು ಮಾಡ್ಕೊಂಡ್ರಿ. ಆಮೇಲೆ ಗೌರಿಕುಂಡ, ಗೌರಿಕುಂಡ ಅಂದ್ರೆ ಶಿವನನ್ನು ವರಿಸಿಕೊಳ್ಳಲಿಕ್ಕಾಗಿ ಪಾರ್ವತಿ ಬಹಳ ವರ್ಷಗಳ ಕಾಲ ತಪವನ್ನು ಆಚರಿಸಿದ ಸ್ಥಳ. ಅದೇ ಸ್ಥಳದಲ್ಲಿ ಸ್ವಲ್ಪ ದೂರ ಅಲ್ಲಿ ವರಸಿದ್ಧಿ ವಿನಾಯಕನ ಶಿರಚ್ಛೇದನ ಮಾಡಿದ ಸ್ಥಳ ಇದೆ. ವರಸಿದ್ಧಿ ವಿನಾಯಕನಿಗೆ ಜನ್ಮ ಕೊಟ್ಟ ಸ್ಥಳ ಇದೆ. ಅದೆಲ್ಲ ದರ್ಶನ ಮಾಡ್ಕೊಂಡ್ರಿ. ತುಂಗನಾಥನ ದರ್ಶನ ಮಾಡ್ಕೊಂಡ್ರಿ. ತುಂಗನಾಥ ಶಿವನ ಬಾಹುಸ್ಥಾನ, ಅದು ಕೂಡ ವಿಶಿಷ್ಟವಾದಂತ ಪ್ರಕೃತಿ ರಮಣೀಯವಾದಂತ ಸ್ಥಳ. ಅದ ದರ್ಶನ ಮಾಡಿಕೊಂಡು ನೀವೆಲ್ಲ ಪಾವನ ಪುನೀತರಾದ್ರಿ. ಆನಂತರ ಗೋಪೇಶ್ವರ ದರ್ಶನ ಮಾಡಿದ್ರಿ. ಆನಂತರ ಕಲ್ಪನಾಥನ ದರ್ಶನ ಮಾಡಿದ್ರಿ. ಕಲ್ಪೇಶ್ವರ ಅಂತ ಕೇಳಿದ್ರೆ ಕಲ್ಪೇಶ್ವರ ತುಂಬಾ ವಿಶಿಷ್ಟವಾದ ಸ್ಥಳ. ಅದು ಶಿವನ ಜಟಾಭಾಗ ಅಂತ ಕರೀತಾ ಇದ್ದಾರೆ. ಗೋಪೇಶ್ವರ ತುಂಬಾ ವಿಶಿಷ್ಟವಾದಂಥದ್ದು. ಅಲ್ಲಿ ರುದ್ರನಾಥನ ಗದ್ದಿ ಸ್ಥಾನ ಗೋಪೇಶ್ವರ ಸ್ಥಾನ. ಈ ಪ್ರಕಾರವಾಗಿ ನೀವು ವಿಶೇಷವಾಗಿರ್ತಕ್ಕಂಥ ಸ್ಥಾನಗಳ ದರ್ಶನ ಮಾಡಿಕೊಂಡಿದ್ದೀರಿ. ಆನಂತರದಲ್ಲಿ ಎಂಥ ಇವೆಲ್ಲ ತುಂಬಾ ಶಕ್ತಿಯುತವಾದಂಥ ಸ್ಥಳ. ಆನಂತರ ಸಾಕಷ್ಟು ಸದ್ಭಾವನೆಯಿಂದ ಪೀಠ 324 ಜನ Jagadguru ಗಳನ್ನ ಕಂಡಂತ ಆ ಸ್ಥಾನ. ಆ ಸ್ಥಾನದಲ್ಲಿ ನೀವು ಒಂದಷ್ಟು ದಿನಗಳ ನೆಲೆಸಿ ಅಲ್ಲಿ ಸಾಕಷ್ಟು ಸೇವೆ ಮಾಡಿದ್ದೀರಿ, ಮಠದ ಸ್ವಚ್ಛತೆ ಮಾಡಿದ್ದೀರಿ, ಆ ಪಾವಿತ್ರತೆಗೆ ಕಾರಣರಾಗಿದ್ದೀರಿ, ನಿಮ್ಮ ಶುದ್ಧ ಭಾವದಿಂದ ಸೇವೆಯನ್ನು ಮಾಡಿದ್ದೀರಿ. ಇದೆಲ್ಲ ನಿಮ್ಮ ಎಷ್ಟೋ ಜನ್ಮದ ಸೌಭಾಗ್ಯದ ಫಲ. ಅದ್ರ ಜೊತೆಗೆ ಅಗಮ್ಯವಾದಂಥ ಪುಣ್ಯ ನಿಮ್ಮ ಜೊತೆಗೆ ಬಂದಿದೆ ಅನ್ನುವಂಥದ್ದು. ಇದೆಲ್ಲವನ್ನು ಮುಗಿಸ್ಕೊಂಡು ಕಂಬಾಳಿ ಮಠದ ಸಾರಥ್ಯದಲ್ಲಿ ಭಗವಂತನ ಅನುಗ್ರಹ ಪಡೆದು ಗಣಾರಾಧನೆಯನ್ನು ಹಿಮಾಲಯದಲ್ಲಿ ಹೋಗಿ ಮಾಡಿರ್ತಕ್ಕಂಥ ಸೌಭಾಗ್ಯದಾತರು ನೀವೆಲ್ಲ ಮಾಡಿದ್ದೀರಿ. ಜಂಗಮ ಗಣಾರಾಧನೆ ಮಾಡಿದ್ದೀರಿ. ಆನಂತರ ಕ್ಷೇತ್ರದ ಕರ್ತೃ ದೇವತೆಗಳಿಗೆ ಎಡೆಯನ್ನು ಕೊಟ್ಟಿದ್ದೀರಿ. ಇದು ಒಂದು ಸೌಭಾಗ್ಯದ ಪ್ರತೀಕ. ಅಂದ್ರೆ ಎಷ್ಟು ಪುಣ್ಯ ಸಂಪಾದನೆ ಮಾಡ್ಲಿಕ್ಕೆ ಸಾಧ್ಯನೋ ಅದನ್ನು ಮೀರಿ ನೀವು ಪುಣ್ಯ ಸಂಪಾದನೆ ಮಾಡ್ಕೊಂಡ್ರಿ. ಇದು ಸೌಭಾಗ್ಯದ ಪ್ರತೀಕ. ಇದೆಲ್ಲ ಮುಗಿಸ್ಕೊಂಡು ಆನಂತರ ಅಲ್ಲಿಂದ ವಾಪಸ್ ಯಾತ್ರೆಯನ್ನು ಪ್ರಾರಂಭ ಮಾಡಿದ್ರಿ. ಅಲ್ಲಿಂದ ಹೊರಟು ತಾವು ಎಲ್ಲ ಬಂದು ಅಲ್ಲಿ ಒಂದಷ್ಟು ರಸ್ತೆ ಕಟ್ಟಾಗಿ ಸುಮಾರಷ್ಟು ಹೊತ್ತು ಸಮಯ ಕಳೆದ್ರಿ. ಅದು ಒಂದಷ್ಟು ನಿಮಗೆ ನೋವು ಅನಿಸಿರಬಹುದು. ಆನಂತರ ಮತ್ತೆ ಮುಂದೆ ಬಂದ್ರಿ. ಬಸ್ಸು ಅದು ಕೂಡ ವ್ಯತ್ಯಾಸ ಆಗಿ ಸುಮಾರು 4-5 ತಾಸು ನಿಮಗೆ ಅಲ್ಲಿ ಬಸ್ಸಲ್ಲಿ ಕಾಯುವಂತ ಪ್ರಸಂಗ. ಆನಂತರ ರಾತ್ರಿ 11, 11:30ಗೆ ನೀವು ಹರಿದ್ವಾರಕ್ಕೆ ಬಂದ್ರಿ. ಬಹುಶಃ ತುಂಬಾ ನೋವಾಗಿರಬಹುದು. ಆನಂತರ ಅಲ್ಲಿ ಹರಿದ್ವಾರದಲ್ಲಿ ಗಂಗಾ ಆರತಿ ನೋಡಿದ್ರಿ, ವಿಶೇಷ ಸ್ಥಾನಗಳು ನೋಡಿದ್ರಿ, ಆನಂತರ ಅನೇಕ ಸ್ಥಳಗಳು ನೋಡಿದ್ರಿ. ಅದ್ರ ಜೊತೆ ಹಿಮಾಲಯದಲ್ಲಿ ಕಾರ್ತಿಕೇಯನ ಸ್ಥಾನ ಅಂದ್ರೆ ಕಾರ್ತಿಕೇಯ ಪ್ರಕಟಗೊಂಡ ಸ್ಥಾನವನ್ನು ಕೂಡ ದರ್ಶನ ಮಾಡ್ಕೊಂಡಿರಿ. ಅದು ಒಂದು ಪ್ರಸಿದ್ಧವಾದ ಸ್ಥಳ. ಅದ್ರ ಜೊತೆಗೆ ಸಾಕಷ್ಟು ಪುಣ್ಯಕ್ಷೇತ್ರಗಳ ದರ್ಶನ ಮಾಡ್ಕೊಂಡ್ರಿ. ಅದೆಲ್ಲ ಮುಗಿಸಿ ಹರಿದ್ವಾರದಿಂದ ನೀವು ಟ್ರೈನಿಗೆ ಹೊರಟ್ರಿ. ಸಮಯೋಚಿತವಾಗಿ ಹೊರಟು ನೀವು ಎಲ್ಲಿಗೆ ಬಂದ್ರಿ? ಡೆಲ್ಲಿಗೆ ಬಂದ್ರಿ.
ದಿಲ್ಲಿಗೆ ಬಂದ ಮೇಲೆ ನಿಮಗೆ ಬರ್ಬೇಕಾದಂತ ಟ್ರೈನ್ 11 ಗಂಟೆ, ಅದು ಬದಲಾಗಿ 3 ಗಂಟೆ ಅಂತ ಹೇಳಿದ್ರು, 3 ಗಂಟೆಗೆ ಬರಲಿಲ್ಲ. ಆನಂತರ ರಾತ್ರಿ 11 ಗಂಟೆ 9 ಗಂಟೆ ಹೇಳಿದ್ರು, ಅದು ತಪ್ತು. ರಾತ್ರಿ 11 ಅಂತ ಹೇಳ್ತಿದ್ರು, ಅದು ಮಿಸ್ ಆಯ್ತು. ರಾತ್ರಿ 3 ಗಂಟೆಗೆ ನಿಮಗೆ ರೈಲ್ವೆ ಸಿಕ್ಕಿದೆ. ಇದೆಲ್ಲ ನೋಡಿ ಭವಿಷ್ಯ ನಿಮಗೆ ಬಹಳ ನೋವು ಅನಿಸಿರ್ಬೋದು ಕೆಲವರಿಗೆ, ಏನಪ್ಪಾ ಹಿಂಗಾಯ್ತಲ್ಲ ಅನ್ನುವಂಥ ತಾಪ ನಿಮಗಾಗಿರಬಹುದು. ಆದ್ರೆ ಇಲ್ಲಿ ವಿಚಾರ ಮಾಡ್ರಿ, ಭಗವಂತ ಎಂತ ದಯಾಳು ಇದ್ದಾನೆ, ನೀವು ಮಾಡಿದ ಪುಣ್ಯ ಹೇಗೆ ಕಾಪಾಡಿದೆ. ಹಿಮಾಲಯದಲ್ಲಿ ಹೇಗಿರುತ್ತೆ ಅಂತ ಕೇಳಿದ್ರೆ, ಕೇದಾರನಾಥಕ್ಕೆ ಹೋಗ್ಲಿಕ್ಕೆ ಎಷ್ಟೋ ಜನ ಬಂದು 40% ಜನ ವಾಪಸ್ ಹೋಗ್ತಾರೆ. ಆನಂತರ Kedarnath ಮೇಲೆ ಮಂದಿರದವರೆಗೆ ಮುಟ್ಟಿ ದರ್ಶನ ಆಗ್ಲಿಂಗ್ ಎಷ್ಟೋ ಜನ ವಾಪಸ್ ಬರ್ತಾರೆ. ಆನಂತರ ಕೇದಾರಕ್ಕೆ ಹೋದಾಗ ರಸ್ತೆ ಕಟ್ಟಾಗಿ ಆ ಚಳಿಯಲ್ಲಿ ಆ ತ್ರಾಸಲ್ಲಿ ಊಟ ಸಿಗಲ್ಲ, ನಿದ್ರೆ ಮಾಡ್ಲಿಕ್ಕಾಗಲ್ಲ, ಆ ಹಿಂಸೆಯನ್ನು ಅನುಭವಿಸಲಾರದೆ ಎಷ್ಟೋ ಜನ ಸತ್ತು ಹೋಗ್ತಾರೆ, ಎಷ್ಟೋ ಜನ ಏನೆಲ್ಲ ಹಿಂಸೆ ಪಡ್ತಾರೆ, ಎಷ್ಟು ತ್ರಾಸ್ ಪಡ್ತಾರೆ. ಆ ನಂತರ ಮಧ್ಯಮಹೇಶ್ವರಕ್ಕೆ ಹೋಗಿ ಬಂದ್ರೆ ಎಷ್ಟು ದುರ್ಗಮವಾದ ನಿರ್ಗಮವಾದಂತ ಸ್ಥಳ, ಅಲ್ಲೂ ಕೂಡ ಏನು ವ್ಯತ್ಯಾಸ ಆಗಿಲ್ಲ. ಮತ್ತು ಬೇರೆ ಬೇರೆ ಸ್ಥಳಗಳಿಗೆ ಹೋದ್ರೆ ಹಿಮಾಲಯದಲ್ಲಿ ಭಗವಂತ ನಿಮಗೆ ರಕ್ಷಾ ಕವಚವಾಗಿ ಗುರುನಾಥನ ಕೃಪೆ, ನಿಮ್ಮ ಶುದ್ಧ ಭಕ್ತಿಯಿಂದ ಏನು ನಿಮಗೆ ತ್ರಾಸ ಆಗ್ಬೇಕಾಗಿತ್ತೋ ಅಲ್ಲಿ ಏನು ತ್ರಾಸ ಮಾಡಿಲ್ಲ, ಸುರಕ್ಷಿತವಾಗಿ ವ್ಯವಸ್ಥಿತವಾಗಿ ನಿಮಗೆ ದರ್ಶನವನ್ನ ಭಗವಂತ ಕೊಟ್ಟು ಆ ಒಂದಷ್ಟು ಪರೀಕ್ಷೆಗಳು ಇವೆಲ್ಲ ಏನು ಅಂತ ಕೇಳಿದ್ರೆ, ಇಷ್ಟೆಲ್ಲ ಬಹಳ ಸುಲಲಿತವಾಗಿ ನಿಮಗೆ ದರ್ಶನ ಆಯ್ತಲ್ಲ, ಅದು ಪರಿಶ್ರಮದಿಂದ ಒಂದಷ್ಟು ಪರಿಶ್ರಮ ಬೇಕು. ನಾವು ಬಹಳ ಸರಳ ಹೋಗಿ ಬಂದ್ಬಿಟ್ವಿ ಅಂದ್ರೆ ಅದು ನಿಮಗೆ ನೆನಪು ಉಳಿತಿರ್ಲಿಲ್ಲ. ಈಗ ನಿಮಗೆ ನೆನಪು ಅವೆಲ್ಲ ದರ್ಶನ ಮಾಡಿದ್ದಕ್ಕಿಂತ ನೀವು ರೈಲ್ವೆ ಸ್ಟೇಷನ್ ಅಲ್ಲಿ ಏನು ಕಾದ್ರಿ ಅದು ನಿಮಗೆ ನೆನಪು ಸದಾ ಉಳಿಯುತ್ತೆ, ನೀವು ಬಸ್ಸಲ್ಲಿ ಕಾದ್ರಿ ಅದು ನಿಮಗೆ ನೆನಪು ಉಳಿಯುತ್ತೆ. ಅಂದ್ರೆ ಮನುಷ್ಯನಿಗೆ ಜೀವನ ಪರ್ಯಂತರವಾಗಿ ನೆನಪಿನಲ್ಲಿ ಉಳಿಯುವಂತ ಘಟನೆ ಕಷ್ಟ. ಅಂತ ಕಷ್ಟದಿಂದ ನೀವೇನ್ ದರ್ಶನ ಮಾಡ್ಕೊಂಡ್ರಲ್ಲ, ಆ ಕಷ್ಟದ ನೆನಪು ನಿಮಗೆ ಬಂತು ಅಂದ ತಕ್ಷಣ ನಿಮಗೆ ನೆನಪಾಗತ್ತೆ ಕೇದಾರನಾಥನ ದರ್ಶನ ಹೇಗ್ ಮಾಡಿದ್ವಿ. ಒಂದಷ್ಟು ತಮಗೆ ಕಷ್ಟ ಬಂದಿರಬಹುದು, ಯಾರು ಅನ್ಯತ ಭಾವಿಸುವಂಥದ್ದು ಬೇಡ. ಸಮಯೋಚಿತವಾಗಿ ನಿಮಗೆಲ್ಲ ವ್ಯವಸ್ಥಿತವಾದ ಮಾರ್ಗದರ್ಶನ ಕಂಬಾಳಿ ಭಟ್ರು ಮಾಡಿದ್ದಾರೆ. ಬಹುಶಃ ಮಾರ್ಗದರ್ಶನ ಮಾಡೋರು ಇಲ್ಲದೇ ಇದ್ರೆ ನಮಗೆ ಎಷ್ಟು ತ್ರಾಸಾಗತ್ತೆ ಅನ್ನುವಂಥ ಅನುಭವ ನಿಮಗಾಗ್ಲೇ ಬಂದಿರುತ್ತೆ. ಹಾಗಾಗಿ ಬಹಳ ನೀವು ಪುಣ್ಯಶಾಲಿಗಳು, ನಿಜವಾಗಿಯೂ ಪುಣ್ಯಶಾಲಿಗಳಿದ್ದೀರಿ. ಅಂತ ದರ್ಶನ ನಿಮಗೆ ಭಗವಂತ ಬಹಳ ಹೃದಯ ತುಂಬಿ ದರ್ಶನ ಕೊಟ್ಟಿದ್ದಾನೆ. ಅಂತ ದರ್ಶನವನ್ನ ಮನದುಂಬಿ ತಾವೆಲ್ಲ ಮಾಡಿಕೊಂಡು ಆಗಮಿಸ್ತಾ ಇದ್ದೀರಿ. ಬಂದು ನಿಮ್ಮ ಪರಿವಾರದಲ್ಲಿ ಎಲ್ಲರ ಜೊತೆಗೆ ಭೇಟಿಯಾಗ್ತಕ್ಕಂಥದ್ದು, ಪ್ರಸಾದ ವಿತರಣೆ ಮಾಡ್ತಕ್ಕಂಥದ್ದು, ಆ ಎಲ್ಲ ಕಾರ್ಯವನ್ನು ಮುಗಿಸಿ ಆನಂತರ ಗುರು ದರ್ಶನಕ್ಕೆ ತಾವೆಲ್ಲ ಬಂದು ದರ್ಶನಾಶೀರ್ವಾದವನ್ನು ಪಡೆದುಕೊಂಡು ಪಾವನ ಪುನೀತರಾಗ್ರಿ.
ಯಾರು ದುಃಖಿತರಾಗಬೇಡಿ, ಯಾರು ಗೊಂದಲ ಮಾಡ್ಕೋಬೇಡಿ, ಯಾರು ಆತಂಕಕ್ಕೊಳಗಾಗಬೇಡಿ. ಎಲ್ಲರೂ ಕೂಡ ಆನಂದವಾಗಿ ಚಿಂತನೆ ಮಾಡ್ತಾ, ಧಾರ್ಮಿಕ ಚಿಂತನೆಯನ್ನು ಮಾಡ್ತಾ, ಭಗವಂತನ ಸ್ಮರಣೆ ಮಾಡ್ತಾ ತಾವೆಲ್ಲ ಬಂದು ತಮ್ಮ ಗ್ರಾಮವನ್ನು ತಲುಪುವಂತಾಗ್ರಿ ಅಂತಕ್ಕಂಥ ಒಂದು ಸಂದೇಶವನ್ನ ಈ ಮೂಲಕ ಕೊಡ್ತಾ ಇದ್ದೇವೆ. ತಮ್ಮೆಲ್ಲರನ್ನ ನೋಡುವಂತ ಒಂದು ಇಚ್ಛೆನೂ ಕೂಡ, ಉತ್ಸಾಹ ನಮ್ಮಲ್ಲೂ ಇದೆ. ತಾವೆಲ್ಲ ಬಂದು ದರ್ಶನ ಮಾಡಿಕೊಳ್ಳುವಂತವರಾಗ್ರಿ ಅಂತಕ್ಕಂಥ ಸಲಹೆಗಳನ್ನು ಕೊಟ್ಟು ಈ ಸಂದೇಶಕ್ಕೆ ವಿರಾಮ ಕೊಡ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.